ಈಗ ರೀ ಅತ್ತಿರಿ ಮಾವರಿ, ಈಗ ರೀ ತಗೋರಿ ಊಟ ತಗೋರಿ, ಊಟ ಮಾಡ್ರಿ, ನಾನು ನೀರು ತೊಗೊಂಬರ್ತೀನಂತ್ರಿ. ಹಾಂ ತೊಂಬ ಕೊಡು. ಒಂದು ಮುಂಜಾನೆ ಹೇಳಿದ್ದು ಇಲ್ಲಿಗೆ ಬಂದು ಹತ್ತಿತ್ತು ಊಟ ಮಾಡಕ್ಕೆ. ಇನ್ನ ಮಧ್ಯಾಹ್ನ ಊಟ ಇವಾಗ ಮಾಡಬೇಕು, ಮುಂಜಾನೆ ಊಟನೇ ಬಾರಕ್ ಮಾಡಿದ್ಮೇಲೆ ಮಧ್ಯಾಹ್ನ ಊಟ ಇವಾಗ ಮಾಡಬೇಕು. ಹಿಂಗೆ ಆದ್ರ ನಂದು ಹೊಟ್ಟೆ ಗತಿ ಏನಾಗಬಾರ್ದು. ಹಾಂ ಹ್ಞೂ ಆಯ್ತು, ತಂದೆಯಲ್ಲಿ ಈಗಾರ ಚಲೋ ಆಯ್ತು. ಈಗ ರೀ ತೋರಿ, ತೊಗೊಂಡು ಉಣ್ರಿ.
ಅಲ್ಲ ಶಾಂತ, ತಂದು ಕೊಟ್ಟಾರಲ್ಲ, ಈಗಾರ ಸುಮ್ಮ ಉಣು ಜರ, ಈಗೂ ಬೈಯದೆ ಏನು ಹಾಗೆ? ಹೋಗವ ಹೋಗು ಸುಮಾ, ಹೋಗಿ ಜರ ನೀರು ತೊಂಬವ. ಹಾಂ.
ಆಯ್ತು ರೀ ಮಾವರೇ, ತೊಗೊಂಬರ್ತೀನಂತ್ರಿ. ಹ್ಞೂ ಹೋಗ್ಯವ ಹೋಗು, ಮಾವ ಹೇಳಿದ್ನಲ್ಲ ಹೋಗು. ಹ್ಞೂ ನಿಮ್ಮ ಮಾವ ಒಬ್ಬ ಚಲೋ ಆಗಿ ನಿಮಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡಕ. ಎಲ್ಲರೂ ಒಂದೇ ಇರಿ, ನಾ ಒಬ್ಬಕಿನೇ ಇಲ್ಲಿ ಬೇರೆ ಏನಿ. ಹ್ಞೂ ನಾ ಏನು ಹೇಳಿದ್ರು ಎಲ್ಲದಕ್ಕೂ ಅಡ್ಡ ಬಂದು ಬಿಡ್ತಾರೆ ಸ್ವಸ್ಥರ ಪರವಾಗಿ ಮಾತಾಡಕ. ಹಾಂ ಸ್ವಸ್ಥರನ್ನ ತಲೆ ಮೇಲೆ ಇಟ್ಕೊಂಡು ಕೂತೀರಿ ನೀವು, ಮುಂದೊಂದಿನ ಚಂದ ಉಣಿಸ್ತಾರ, ಉಣಕತ್ತಿರ ತಡ್ರಿ ನೀವು.
ಅಯ್ಯ ಶಾಂತ, ಎದಕ್ಕೆ ಹಂಗೆಲ್ಲ ಮಾತಾಡ್ತಿ? ನಮ್ಮ ಸೊಸ್ತೆಯರು ಭಾಳ ಚಲೋ ಅರ, ನೋಡಕತ್ತೆ ತಗೋ, ಅವ್ರೆಟ್ಟು ಚಲೋ ಅರ. ನಿಮ್ಮ ಮಂದಿ ಸೊಸ್ತೆಯರಿಗೆ ನೋಡಿ ಜರ ಹೆಂಗಾರ, ನಮ್ಮ ಸೊಸ್ತೆಯರು ಹೆಂಗಾರ ನೋಡೊಂದು ಜರ ನೋಡಿ ಮಾತಾಡು, ಸುಮ್ಮನೆ ಮಾತಾಡೋದಲ್ಲ. ತಗೋ ಉಣು, ಬಡ ಬಡ ಉಣು, ಮತ್ತೆ ಲೇಟ್ ಆಗ್ತದ ಉಣು.
ಆಯ್ತು ತೋರಿ, ಉಣ್ತೀನಂತ. ಹೋಗ ಹೋಗು, ನೀರು ತುಂಬ ಹೋಗು ಜಲ್ದಿ. ಆಯ್ತು ರೀ ಅತ್ತಿ, ನೀರು ತರ್ತೀನಂತ್ರಿ, ಊಟ ಮಾಡ್ರಿ. ರೀ ಅಂದಂಗ ಮತ್ತೆ ನಮ್ಮ ರಾಹುಲ್ಗ ಮತ್ತೆ ಹೆಣ್ಣು ನೋಡ್ಬೇಕಲ್ಲ, ಮತ್ತೆ ಅವನಿಗೆ ಒಬ್ಬನಿಗೆ ಮದುವೆ ಮಾಡಿಬಿಟ್ರೆ ನಿಶ್ಚಿಂತ ಆಗ್ತದ. ಹಾಂ ಯಾಕಂದ್ರೆ ಇವರಿಬ್ಬರಿಗೆ ದೊಡ್ಡವರಿಗೆ ಮದುವೆ ಮಾಡೀವಿ, ಮತ್ತೆ ಅವನಿಗೆ ಒಬ್ಬನಿಗೆ ಮಾಡ್ಬಿಡ ಮತ್ತೆ ನಾವು ಇರೋದ್ರಾಗೆ. ಹ್ಞೂ ಇವಾಗ ಎಷ್ಟು ವರ್ಷ ಬದುಕ್ತೀವೋ ಏನೋ ಯಾರಿಗೆ ಗೊತ್ತದ. ಹ್ಞೂ ಇಂಥ ಊಟ ಉಣೋದಕ್ಕೆ ನಾವು ಎಷ್ಟು ವರ್ಷ ಬದುಕ್ತೀವೋ ಏನೋ ನಮಗೆ ಗೊತ್ತಿಲ್ಲ. ಮತ್ತೆ ಇರೋದ್ರಾಗೆ ನಾವು ಇರೋದ್ರಾಗೆ ಅವನಿಗೊಬ್ಬನಿಗೆ ಮದುವೆ ಮಾಡಂಬ್ರತ್ತ, ಮತ್ತೆ ಹೆಣ್ಣು ಗಿಣ್ಣು ನೋಡಂಬ್ರತ್ ಮತ್ತಿನ್ನ.
ಹೌದು ನೋಡವ್ವ, ಇದು ಒಂದು ಬರಾಬರ್ ಹೇಳ್ದಿ. ನೋಡಮ್ ತಗೋ, ಮತ್ತು ಹೇಳ್ತೀನಂತ ನಾನು ಮತ್ತು ಯಾರಿಗಾರ ಯಾರಿಗಾರ ಮತ್ತು ನಮ್ಮ ಸಂಬಂಧಿಕರಾಗ ಹುಡ್ಕಮ್ಮ, ಮತ್ತೇನು ಹೊರಗೆ ಹುಡ್ಕಮ್ಮ ಹೆಂಗೆ ಮತ್ತು.
ಐ ತೆಗಿ, ಅಲ್ಲಲ್ಲಿ ಸಂಬಂಧಿಕರಾಗ ಹುಡುಕ್ತೀರಿ. ಸಂಬಂಧಿಕರ ಸಂಬಂಧಿಕರು ಸಂಬಂಧಿಕರಾಗ ಹುಡುಕಿದ್ರ ಉಂಡ ಬಂಗಾರ ಏನ್ ಕೊಡ್ತಾರ ಮಣ್ಣು, ಏನ್ ಚಂದ ಕೊಡಲ್ಲ. ಹ್ಮ್ ಮತ್ತ ಇವ್ರಿಬ್ರಿಗೂ ಸಂಬಂಧಿಕರು ಅಂತ ಹೇಳಿ ಮಾಡ್ಕೊಂಡ್ ಕಿಸಿಂದ ಇವ್ರಿಬ್ರು ಏನ್ ತಂದಾರ, ಏನ್ ಮಣ್ಣು ತಂದಿಲ್ಲ. ಹ್ಮ್ ಮತ್ತ ನನ್ನ ತಲೆ ಮೇಲೆ ಹಣ್ಣು ಮೆಣಸಿನ್ಕಾಯಿ ಹರಿಲಾಕ್ ನಿಂತಾರ, ಬೇಕಾಗಿಲ್ಲ. ನಾನು ಈ ಸಲ ನಮ್ಮ ರಾಹುಲ್ಗ ಹ್ಮ್ ಹೊರಗಿಂದ ಹುಡುಕ್ತೀನಿ. ನಾನು ಹೊರಗಿಂದ ಹುಡುಕಿದ್ರೆ ನಮ್ಮ ರಾಹುಲ್ಗೆ ಚಲೋ ಆಗ್ತದ, ಅದಕ್ಕೆ ಹೊರಗಿಂದ ನೋಡಂಬ್ರತ್ತ.
ಆಯ್ತು, ನಿನಗೆ ಎಂಥ ಸೊಸಿ ಬೇಕು ಅಂಥ ಸೊಸಿ ನೀನೇ ಹುಡುಕು. ಹ್ಞೂ ಮತ್ತು ಆಮೇಲೆ ಇಲ್ಲಾಂದ್ರೆ ಅಂಥಾಕೆ ಹುಡ್ಕೀರಿ ಇಂಥಾಕೆ ಹುಡ್ಕೀರಿ ಅಂತ ಹೇಳಿ ಮತ್ತು ನಮ್ಮ ಜೊತೆನೇ ಜಗಳಕ್ಕೆ ನಿಂದಿರ್ತಿ ದಿನ ಬೆಳಕು ಹರಿದ್ರೆ ಯಾಕೆ ಬೇಕಾಗ್ಯದ? ಹ್ಞೂ ಈಗಿರೋ ಸೊಸ್ತೆಯರ ಜೊತೆ ಜಗಳಾಡೋದೇ ನೋಡೋದಾಗಲ್ಲಾಗ್ಯದ ನನಗೆ. ಮತ್ತು ಇನ್ನೂ ಒಬ್ಬಾಕಿ ಸೊಸಿ ಜೊತೆ ಜಗಳಾಡೋದು ಎಲ್ಲಿ ಹುಡ್ಕೋತ ಕೂಡ್ಲಿ? ನಿನಗೆ ಎಂತಾಕಿ ಬೇಕು ಅಂತಾಕಿಗೆ ನೀನೇ ಹುಡ್ಕೋ, ನನಗೇನು ಹೇಳಕ್ಕೆ ಹೋಗ್ಬೇಡ ಏನು.
ಆಯ್ತು ತೋರಿ, ನಾನು ಎಂತ ಸೊಸಿ ಬೇಕಂತ ಸೊಸಿ ನಾನೇ ಹುಡುಕ್ತೀನಿ ಅಂತ, ನೀವೇನ್ ಭಾಳ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಹ್ಮ್ ನೋಡ್ದಕ್ಕೆ ಒಪ್ಕೋರಿ ಸಾಕಟ್ಟೆ, ಜಾಸ್ತಿ ಏನ್ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ರಾಹುಲ್ ಕಿವಿ ಊದಕ್ ಹೋಗ್ಬೇಡ್ರಿ ಅಲ್ಲಿ. ಏನು ಅಂತಕಿ ನೋಡ್ಯಾಳ ನಿಮ್ಮವ್ವ, ಇಂತಕಿ ನೋಡ್ಯಾಳ ನಿಮ್ಮವ್ವ ಅಂತ ಹೇಳಿ ಆ ಪಾರಗ ಸುಮ್ಮನೆ ತಲೆ ಕೆಡಿಸ್ಬೇಡ್ರಿ. ಹ್ಮ್ ನನ್ಗೆ ಗೊತ್ತದ ಎಂತಕಿ ಹುಡುಕ್ಬೇಕಂತ, ನಾ ಹುಡುಕ್ತೀನಿ ಎಲ್ಲ. ಹ್ಮ್ ಈಗ ಫೋನ್ ಮಾಡ್ಕೊಡ್ರಿ ಜರ ರಾಹುಲ್ಗ, ಫೋನ್ನಾಗ ಮಾತಾಡ್ತೀನಿ ಮತ್ತೆ ಅವನಿಗೂ ಒಂದ್ ಜರ ಹೇಳಮಂತ, ಮತ್ತೆ ಹೆಂಗ್ ನೋಡಕ್ಕದು ಬರ್ಬೇಕಾಗ್ತದ ಅವನು. ಹ್ಮ್ ಅದಕ್ಕೆ ನೋಡಂಬ್ರತ್ ಏನ್ರಿ.
ಆಯ್ತು ತಗೋ. ಹ್ಞೂ ಈಗ ರಾಹುಲ್ ಫೋನ್ ಮಾಡಿ ಕೊಡ್ತೀನಂತ ಕೇಳು, ಮತ್ತು ಅವನಿಗೂ ಒಂದು ಮಾತು, ಮತ್ತು ಅವನು ಯಾರಿಗನ ನೋಡ್ಯಾನ ಏನು ಮಾಡ್ಯಾನ, ಪ್ರೀತಿ ಗೀತಿ ಮಾಡ್ತಾವ ಈಗಿನ ಹುಡುಗರೆಲ್ಲ, ಕೇಳಿ ನೋಡು. ಮತ್ತು ಹ್ಞೂ ಅನ್ನಂದ್ರೆ ಯಾರಿಗೂ ಮಾಡಿಲ್ಲವ ನೀನೇ ನೋಡಂದ್ರೆ ನೋಡಕತ್ತೆತ್ತ. ಮತ್ತು ಸುಮ್ಮನೆ ನಾವೊಂದು ನೋಡೋದು ಅವ ಒಂದು ನೋಡೋದು ಯಾಕೆ ಬೇಕು? ಈಗಿನ ಕಾಲ ಎಲ್ಲ ಭಾಳ ಸೂಕ್ಷ್ಮವ, ಅದಕ್ಕೆ ಜರ ನೋಡಿ ಮಾಡಿ ಮಾಡಮಂತ.
ಏನು ಪ್ರೀತಿ ಮಾಡದ? ಯಾವಕಿನ್ ಮಾಡ್ತಾನ ಪ್ರೀತಿ? ಪ್ರೀತಿ ಇಲ್ಲ, ಮಣ್ಣಿಲ್ಲ, ಸುಡುಗಾಡಿಲ್ಲ. ಹ್ಮ್ ನಾ ಯಾವಕಿನ್ ಹೇಳ್ತೀನಿ ಆಕಿನ್ ಮದುವೆ ಮಾಡ್ಕೊತಾನ ಅವ. ನನ್ನ ಮಗನವ, ಗೊತ್ತದಿಲ್ಲವ. ಹ್ಮ್ ನಾ ಹೇಳಿದ್ದು ಒಂದು ಬಿಡಲ್ಲವ, ಒಂದು ಮಾತಿಲ್ಲ ಅನ್ನಲ್ಲವ. ಹ್ಮ್ ನನ್ನ ಮಗನವ, ಯಾ ಪ್ರೀತಿ ಗೀತಿ ಮಾಡೋದಿಲ್ಲ, ಏನಿಲ್ಲ, ಅವೆಲ್ಲ ನಮ್ಮ ಮನೆಗೆ ನಡೆಯಲ್ಲವು. ಹ್ಮ್ ನೀವು ಇಲ್ಲಾರ್ದೆಲ್ಲ ಹೇಳಕ್ ಹೋಗ್ಬೇಡ್ರಿ. ಹ್ಮ್ ಸಾಕೀಗ ಮುಚ್ಕೊಂಡು ಊಟ ಮಾಡ್ಕೆ ಎದ್ದು ಹೋರಿ ಸಾಕು. ಹ್ಮ್ ಹೇಳ್ರಿ ಹಿಂಗೆ ಹೋಗ ಅವ್ನ ಮುಂದೆ ಪ್ರೀತಿ ಮಾಡಿ ಏನಪ್ಪ ಕೇಳು, ಅವ ಹ್ಞೂ ಅಂದ್ರೆ ಆಕಿಗೆ ಜೊತೆನೆ ಮದುವೆ ಮಾಡಕತ್ತೈತಿ. ನೀ ಬಂದಾರ ಇಲ್ಲಿ ಇಂಥದೇ ಮಾಡ್ತೀರ ನೀವು? ಹಾ, ಎಂದರ ತಂದಿರಿ, ಹಿಂದಕ್ಕ ಮುಂದಕ್ಕ ಮಾಡಿರಿ. ಪ್ರೀತಿ ಮಾಡ್ತಂತ ಪ್ರೀತಿ ಪ್ರೀತಿ ಇಲ್ಲ ಗೀತಿ ಇಲ್ಲ. ನಾ ಎಂತ ಹುಡುಗಿ ನೋಡ್ತೀನಿ ಅಂತ ಹುಡುಗಿ ಮದುವೆ ಆತಾನ ಅಟ್ಟೆ.
ಅಲ್ಲ ಶಾಂತ, ಅವ ಈಗಿನ ಕಾಲದವನ, ಹಂಗಂದ್ರೆ ಹೆಂಗೆ? ನಮ್ಮ ಕಾಲದಾಗ ಇತ್ತು ಅವೆಲ್ಲ, ಅಪ್ಪ ಅವ್ವ ತೋರಿಸಿದ ಹುಡುಗಿಯರಿಗೆ ಮದುವೆ ಮಾಡ್ಕೋಬೇಕಂತ ಹೇಳಿ. ಅದಕ್ಕಲ್ಲೇನು ನೀನು ನೋಡ್ಲಾರ್ದೇನೆ ನಾ ಮದುವೆ ಮಾಡ್ಕೊಂಡಿದ್ದು. ಹ್ಞೂ ಪಾಪ ನಮ್ಮ ಎರಡು ದೊಡ್ಡ ಮಕ್ಕಳು ನಾವು ಯಾರಿಗೆ ಅಂದಿ ಅವ್ರಿಗೆ ಮಾಡ್ಕೊಂಡವ. ಮತ್ತು ಇವ ಅದೇನ ಇಂಜಿನಿಯರ್ ಓದ್ಯಾನ, ಕಂಪ್ನ್ಯಾಗ ನೌಕರಿ ಮಾಡ್ತಾನ, ದೊಡ್ಡ ಪ್ಯಾಟ್ಯಾಗಿರ್ತಾನ, ಮತ್ತು ಯಾರಿಗಾರ ಇಷ್ಟಪಟ್ಟಿದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದೆ.
ಹ್ಮ್ ಮಾಡ್ಕೊತಾನ ಮಾಡ್ಕೊತಾನ, ಭಾಳ ಮಾಡ್ಕೊಂಡು ಹೆಸರ್ತಾನ, ಅವೆಲ್ಲ ಏನಿಲ್ಲ. ಹ್ಮ್ ಅವ ನನ್ನ ಮಗನ, ನನಗೆ ಗೊತ್ತದ ಅವ ಹೆಂಗನಂತ ಹೇಳಿ. ನೀವೇನ್ ಭಾಳ ನಾಟಕ ಮಾಡಕ್ ಹೋಗ್ಬೇಡ್ರಿ. ನಾ ಎಂತ ಹುಡುಗಿ ಹೇಳ್ತೀನಿ ಅಂತ ಹುಡುಗಿ ಮದುವೆ ಆತಾನ ಅಟ್ಟೆ. ಹ್ಮ್ ಸಾಕು, ಉಂಡ್ರಿ, ಬಡ ಬಡ ಉಂಡಿಕೆ ಹೋರಿ, ಮತ್ತ ರೊಟ್ಟಿ ಆರ್ತಾವ.
ಆಯ್ತು ತೋರವ್ವ, ಆಯಿತು, ನೀ ನೀ ಬಲ ನಿನ್ನ ಮಗ ಬಲ, ನಾ ಉಂಡಿಕೆ ಜರ ಹೊಲದ ಕಡೆ ಹೋಗ್ತೀನಿ.
ಯವ್ವ ಮಂಗಳವಕ್ಕ, ನನಗಂತೂ ಸಾಕು ಸಾಕಾಗಿರೋದು ನೋಡವ್ವ ಯವ್ವ. ತಾಯಿ ಅತ್ತಿ ಕಾಲಾಗಾಗಿ ಎತ್ತರ ಕಾಡ್ತಾಳೆ ಯವ್ವ. ಹಾ, ಒಂದಿಟ್ಟು ಲೇಟ್ ಆಗಬಾರ್ದು ಊಟಕ್ಕೆ ಕೊಡಕ, ಅಡ್ಗೆ ಮಾಡಕ ಸಾಕಾಗ್ಯದವ ಮಂಗಳಕ್ಕ ನನಗಂತೂ. ನೀ ಹೆಂಗಿದೆಯಾ ಯವ್ವ ಇಷ್ಟು ವರ್ಷ ಆಕಿನ ಜೊತೆ? ಏನು ಮಾಡೋದು ಸುಮ್ಮ, ನಮ್ಮ ಮನ್ಯಾಗ ಎಲ್ಲ ಬಡವ್ರರ, ನಮ್ಮ ತವ್ರ ಮನ್ಯಾಗ. ಹ್ಞೂ ಸುಮ್ಮ ಮದುವೆ ಮಾಡ್ಕೊಂಡು ಬಂದೀವಿ. ಈಗ ಬಿಟ್ಟು ಹೋದ್ರೆ ಚಂದ ಕಾಣಿಸ್ತದೇನು? ಹ್ಞೂ ಬಿಟ್ಟು ಹೋದ್ರೂ ಮತ್ತು ಎಲ್ಲಿ ಹೋಗ್ಬೇಕು ಹೇಳು? ನಮ್ಮಪ್ಪ ನಮ್ಮ ಅವ್ಗ ತ್ರಾಸ ಆಗ್ತದ. ಮತ್ತು ಊರಲ್ಲಿ ಮಂದಿ ಎಲ್ಲ ಸುಮ್ಮನೆ ಆಡ್ಕೊಳ್ಳಲ್ಲೇನು, ಅಯ್ಯ ಗಂಡು ಬಿಟ್ಟು ಬಂದಾಳ, ಗಂಡು ಬಿಟ್ಟು ಬಂದಾಳ ಅಂತ ಹೇಳಿ. ಅದಕ್ಕೆ ಅತ್ತೆಯರು ಏನಂದ್ರೂ ಸುಮ್ಮ ಅನ್ಸ್ಕೊಳ್ತೀನವ, ಎದುರು ಮಾತಾಡಲ್ಲ. ಹ್ಞೂ ಇನ್ನು ಎಷ್ಟು ದಿನ ಇರ್ತಾರೋ ಅವರು. ಹ್ಞೂ ಹಾಗೆ ಒಂದೊಂದ್ಸಲ ಬೈತಾರ, ಒಂದೊಂದ್ಸಲ ಜೀವ ಮಾಡ್ತಾರ. ಮತ್ತು ಏನು ಮಾಡೋದು, ಮಾಡ್ಕೊಂಡು ಬಂದೀವಿ, ಮತ್ತು ಮಾಡ್ಬೇಕಲ್ಲವ, ಅನ್ಭವಿಸ್ಬೇಕಲ್ಲವ. ಹಂಗಂದ್ರೆ ಹೆಂಗೆ? ಏವ್ವ ನನ್ನ ಕೈಲಂತೂ ಆಗಲ್ಲವ ಇವ, ಅನಿಸ್ಕೊಳಕ್ಕೆ ಆಗಲ್ಲ ನನ್ನ ಕೈಲಿ. ನನಗಂತೂ ಒಂದೊಂದ್ಸಲ ಸಿಟ್ಟು ಹಿಂಗೆ ಬರ್ತದಲ್ಲ, ಗುಂಡ್ಗಲ್ ಗಿಂಡ್ಗಲ್ ತೊಗೊಂಡು ಎತ್ತಿ ಹಾಕ್ಬಿಡ್ಲಿ ಅನ್ನಕ್ಕಿನ ಮ್ಯಾಲೆ ಅನ್ಸ್ಬಿಡ್ತದ, ಅಷ್ಟು ಸಿಟ್ಟು ಬರ್ತದ. ಆದರೂ ಸುಮ್ಮನೆ ಇರಕತ್ತೀನಿ ನಾನು. ಹ್ಞೂ ನೋಡಟ್ಟು ನೋಡ್ತೀನಿ, ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ಬಿಡ್ತೀನಿ ನನ್ನ ಕೈಲಂತೂ ಆಗಲ್ಲ ಅಂತ ಹೇಳ್ಕೇಸಿಂದ. ಏನು ಮಾಡಂದ್ರಿ? ಅಯ್ಯ ಹಾಗೆ ಅನಿಸ್ತದ ತಗೋ, ಇನ್ನು ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ರೂಢಿ ಆಗ್ತದ, ಹಂಗೆ ಅನಿಸ್ತದ. ಈಗ ನಾವಿಬ್ಬರೇ ಇವಲ್ಲ, ಅದಕ್ಕೆ ನಮ್ಮಿಬ್ಬರ ಮೇಲೆ ಒದ್ರಾಡ್ತಾಳ. ನಾಳೆ ಇನ್ನೊಬ್ಬ ಸೊಸಿ ಬರ್ತಾಳ, ರಾಹುಲ್ ಮದುವೆ ಮಾಡ್ಬೇಕಂತ ಮಾತಾಡತ್ತಿದ್ರಲ್ಲ ಅಗಳೇ ಅತ್ತಿ ಮಾವ. ಮತ್ತು ರಾಹುಲ್ಗೆ ಮದುವೆ ಮಾಡಿದ್ರಂದ್ರ ಆಕಿ ಒಬ್ಬ ಸೊಸಿ ಬಂದ್ರಂದ್ರ ಅವಾಗ ಅಕ್ಕಿನ ಮೇಲೆ ಒದ್ರಾಡ್ತಾರ, ನಮ್ಮ ಮೇಲೆ ಕಡಿಮೆ ಮಾಡ್ತಾರ. ಹ್ಞೂ ಅವಾಗೇನು ಅನ್ಸಲ್ಲ. ಹ್ಞೂ ಅವ್ರು ಒದ್ರಾಡಿದ್ದೆಲ್ಲ ತಲೆಗೆ ಹಾಕೋಬೇಡ, ಸುಮ್ಮ ಈ ಕಿವ ಕೇಳಿ ಕಿವ ಬಿಟ್ಟು ಬಿಡ್ಬೇಕವ. ಏನು ಮಾಡೋದು, ಗಂಡದವ್ರು ಚಲೋ ಅರ, ಅವ್ರ ಜೊತೆ ಚಂದಾಗಿದ್ರೆ ಸಾಕು. ಹ್ಞೂ ಅತ್ತಿ ಮತ್ತು ಎಲ್ಲರ ಮನ್ಯಾಗ ಅತ್ತಿದವ್ರು ಇರೋರೆ ಹಿಂಗೆ. ಹ್ಞೂ ಏನು ಮಾಡೋಕ್ಕಾಗ್ತದೆ, ಪುಣ್ಯ ಮಾಡಿರ್ಬೇಕು ಚಲೋ ಅತ್ತಿ ಸಿಗ್ಬೇಕಂದ್ರ. ಮತ್ತು ನಮ್ಗಿಂತ ಅತ್ತಿ ಸಿಕ್ಕಾಳ, ಏನು ಮಾಡೋಕ್ಕಾಗಲ್ಲ ಅಂತಾರ ಅನಿಸ್ಕೊಳ್ಳೋದವ ಅಷ್ಟೇ.
ಏವ ಎಲ್ಲರ ಮನೆಗೆ ಅತ್ತಿದವ್ರು ಅಂತಾರ, ಆದ್ರೆ ಈಕಿನೂ ತನಲ್ ಬಿಡಿಯವ್ವ ತಾಯಿ, ಎಟ್ಟರ ಅಂತಾಳ ಏನ್ ಕತಿ. ಆಕಿ ಇನ್ನೊಬ್ಬ ಸೊಸಿ ಭಾಳ ಬೆರಿಕೆ ಬರ್ಬೇಕು ನೋಡವ್ವ ನನಗಂತೂ. ದೇವರಿಗೆ ಒಂದು ತೆಂಗಿನಕಾಯಿನ ಹೊಡಿತೀನಿ ನಾ ಅಂತೂ. ಹ್ಞೂ ಮೈಲಾಪುರ ಮಲ್ಲಯ್ಯಗ. ಹ್ಞೂ ಯಾಕಂದ್ರೆ ಈಕಿನ ಭಾಳ ಅಂದ್ರೆ ಭಾಳ ದಿಮಾಕದ. ಏನ ತನ್ನ ಇಷ್ಟಪಟ್ಟಂತ ಸೊಸಿಗೆ ತರ್ತಾಳಂತವು ರಾಹುಲ್ಗ. ನೋಡಮ್ ಎಂಥ ಸೊಸಿ ಬರ್ತಾಳ ಅಂತ ಹೇಳ್ಕೇಸಿಂದ. ಹ್ಞೂ ಆಕಿ ಇಟ್ಟು ಬೆರಿಕಿರ್ಬೇಕಲ್ಲ, ಈಕಿನ ಜುಟ್ಟ ಹಿಡಿದು ಹಿಡಿದು ಹೊಡಿಬೇಕು ನೋಡಿ ಏನೇನ. ಭಾಳ ಖುಷಿ ಆಗ್ತದೆ ನನಗಂತೂ. ಹೋಲ್ ಬಿಡು ಸುಮ, ಹಂಗ್ಯಾಕೆ ಮಾತಾಡ್ತಿ? ಹ್ಞೂ ಇರ್ಲಾಕ ಎಟ್ಟೆ ಆದ್ರೂ ಮತ್ತೆ ನಮ್ಮ ಅತ್ತಿನೇ ಆಡಲ್ಲ. ಹ್ಞೂ ಇರ್ಲಾಕ ಮತ್ತೆ ಏನು ಮಾಡೋದದ, ಹಂಗೆ ವಯಸ್ಸಾಗ್ಯದಲ್ಲ, ಹಂಗೆ ಸ್ವಲ್ಪ ಓಡಾಡ್ತಾರ, ಆಮೇಲೆ ಏನು ಮಾಡಲ್ಲ, ತಾವೇ ಸುಮ್ಮ ಮಾತಾರ. ಇನ್ನೊಂದು ಸ್ವಲ್ಪ ದಿನ ಹೋದ್ರ ಈಗ ಸದ್ಯಕ್ಕೆ ಹಂಗೆ ಮಾತಾಡ್ತಾರ, ಆಮೇಲೆ ಸುಮ್ಮ ಮಾತಾಡ್ತು, ಇರ್ಲಿ ಬಿಡು. ಇವ ನೀ ಏನೇ ಹೇಳುವ, ನಿನಗೆ ಭಾಳ ಅಂದ್ರೆ ಭಾಳ ತಾಳ್ಮೆ ಅದ, ನನಗಟ್ರ ತಾಳ್ಕೊಳ್ಳೋ ಶಕ್ತಿನೇ ಇಲ್ವ ತಾಯಿ. ಹ್ಞೂ ಸಿಟ್ಟು ಅಟ್ಟು ಬರ್ತದಂದ್ರೆ ಅಟ್ಟು ಬರ್ತದಕ್ಕೆ ಕಾಡೋದು ನೋಡಿ ಏನು ಮಾಡಂದಿ, ಇರ್ಲಕ್ ಸುಮ್ಮ ಮಾಲಾತೀನಿ ನೋಡಮ್. ಇನ್ನೊಬ್ಬ ಸೊಸಿ ಬರಲಿ, ಬಂದ ಮೇಲೆ ಅವಾಗ ಏನಂತ ಹೇಳಿ ಗೊತ್ತಾಗ್ತದ, ಅವಾಗ ನಾವು ನಮ್ಮ ಆಟ ಶುರು ಮಾಡಮಂತ. ಅಲ್ಲಿ ತನಕ ನೋಡಮ್, ಸುಮ್ಮ ಇರ್ತೀನಿ ನಾನು. ಹ್ಞೂ ಅಂದಂಗ ಮತ್ತೆ ಸಂಜೆಗೆ ಏನು ಅಡುಗೆ ಮಾಡ್ಬೇಕವ್ವ ಈಗ ಕೇಳ್ಬಿಡಕ್ಕಿಗಿ. ಮತ್ತೆ ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಹೇಳಿ ಮತ್ತೆ ಅದಕ್ಕೂ ಒದರಾಡ್ಕೋತ ಕೂಡ್ತಾಳ ರಾತ್ರಿ. ಅದಕ್ಕೆ ಈಗ ಕೇಳ್ಬಿಡು ಏನು ಮಾಡಂತ ಅದೇ ಮಾಡಮ್. ಆಯ್ತು ಸುಮ್ಮ, ನಾ ಕೇಳ್ತೀನಂತ ಅತ್ತೆಯರಿಗೆ ಬರೋಣ, ಎಲ್ಲ ಹೊರಗೆ ಹೋದಂಗೆ ಕಾಣ್ತಾರೆ, ಬಂದ್ರಂದ್ರೆ ಕೇಳ್ತೀನಿ, ಅದೇ ಮಾಡಮಂತ ಅಡುಗೆ. ಸುಮ್ಮನೆ ನಾವೇ ಮಾಡ್ಕೇಸಿಂದ ಆಮೇಲೆ ಯಾಕೆ ಬೈಸ್ಕೊಳ್ಳೋದು, ಹೆಂಗೂ ಜರ ಅನ್ನ ಗಿನ್ನ ಆದೇನು, ಆಮೇಲೆ ಏನೋ ಸ್ವಲ್ಪ ಏನಾರ ಮಾಡಮೇನಂತ ಕೇಳ್ತೀನಿ, ಕೇಳ್ಕೆ ಮಾಡಮಂತ. ಹಾಂ ಆಯ್ತು ಅಂದ್ರೆ ಇನ್ನೊಂದು ಸಣ್ಣ ಒಂದು ನಾಲ್ಕು ಬಾಂಡೆ ಅವ, ನಾ ಬಾಂಡೆ ತಿಕ್ತೀನಕ್ಕ, ನೀ ಬಟ್ಟೆ ತೊಗೊಂಬಂದ್ಬಿಡು, ಬಟ್ಟೆ ಮಡ್ಚಿಡಮಂತ. ಹಾಂ ಅಕ್ಕ ಆಯ್ತು, ನಾ ತರ್ತೀನಂತ. ಜರ ಗುಂಡು ಊಟ ಮಾಡಿಸ್ತೀನಿ, ಊಟ ಮಾಡಿಸ್ಕೆ ಹೋಗಿ ತೊಗೊಂಬರ್ತೀನಿ. ಹಾಂ.